I will do it uh, this afternoon. Have you cleaned under the sofa? Not yet. I will do it uh, during the deep cleaning. Uh, is the washing machine working? Yes, it's working perfectly now. Can you wipe the dust off the shelves? Where is the mop bucket? It's in the storeroom. Did you fix the f uh, dripping faucet? Yes, it's no longer leaking. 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 What? Are ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಮೇಲೆ ಮನೆಯಲ್ಲಿ ಕೂತ್ಕೊಂಡು ಯಾವುದೇ ಟೆನ್ಶನ್ ಇದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಡ್ ಸ್ಪೋನ್ ಇಂಗ್ಲೀಷ್ ಮಾತ್ರ ಅಲ್ಲ ಇಂಗ್ಲೀಷ್ ಓದ್ಲಿಕೆ ಮಾತಾಡ್ತು ಎಲ್ಲ ಇಂಗ್ಲೀಷ್ನ ಬೇಸಿಗೆ ಕೊಡಬಹುದು

When will the light bulb be replaced? I will do it this evening. Did the power go out again? Yes, it's been happened all day. Ha happening all day. Is the air conditioner set to cooling? Where is the emergency flashlight? It's in the top drawer of the kitchen. Can you bring a chair from the other room? Yes. I will get it now. Did you check the gas cylinder? Yes, it's almost empty. Are the windows locked properly? Uh, did the mail arrive? Yes, it's on the counter. Is the Wi-Fi working? Yes, it's working fine. Did you pay the electricity bill? Yes, I paid it. Uh, yes. Is the water heater turned on? Yes, it's heating now. Did you feed the dog? ವೇರ್ ಅಲ್ಲಿ ಒಂದು ಈ ಇಲ್ಲ ಒಂದು ಈ ಇಲ್ಲಿದೆಯಲ್ಲ ಇಲ್ಲಿರೋದೆ ಇಲ್ಲಿ ಹೆಂಗಿರುತ್ತೆ When is the garbage truck coming? It comes every Thursday <clears throat> Can you bring me a glass of water? Yes, I will get it right away. Did you unplug the iron? ಓಕೆ ಇಸ್ ಅ ರೆಫ್ರಿಜರೇಟ್ ವರ್ಕಿಂಗ್ ಫೈನ್ ಓಕೆ ಸೊ ಇದ್ರದ್ದು ಮೀನಿಂಗ್ ಏನು ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ ಆದರೂ ಒಂದ್ಸಲ ಹೇಳ್ಬಿಡ್ತೀನಿ ಕೆಲವು ಫ್ರೇಸಸ್ ಎಲ್ಲ ಚೇಂಜ್ ಕನ್ನಡದಲ್ಲಿ ಇರೋ ಥರನೇ ಇಂಗ್ಲೀಷಲ್ಲಿ ಇರೋದಿಲ್ಲ ಸೊ ಅದು ನಾವು ಫೈಂಡ್ಔಟ್ ಮಾಡಬೇಕು ರೈಟ್ ಈಗ ಇದರಲ್ಲಿ ಮನೆಯಲ್ಲಿ ಸಾಮಾನ್ಯವಾಗಿ ನಾವು ಮಾತಾಡುವಂತಹ ಸೆಂಟೆನ್ಸ್ಗಳು ಓಕೆ ಸೊ ಇದು ಆಲ್ರೆಡಿ ನೀವು ನೋಡಿದೀರಾ ಅದರ ಜೊತೆಗೆ ಕನ್ನಡವೂ ಸ್ವಲ್ಪ ನೋಡ್ಕೊಂಡಿರ್ತೀರಾ ರೈಟ್ ಸೊ ಆರ್ ವಿ ಈಟಿಂಗ್ ಔಟ್ ಟು ನೈಟ್ ಆರ್ ವಿ ಈಟಿಂಗ್ ಔಟ್ ಟು ನೈಟ್ ಇದು ಯಾವ ಟೆನ್ಸು ಫ್ಯೂಚರ್ ವೆರಿ ಗುಡ್ ಸಿಂಪಲ್ ಫ್ಯೂಚರ್ ಏಕೆಂದರೆ ಆರ್ ವಿ ಈಟಿಂಗ್ ಅಂತಿದೆ ಆರ್ ವಿ ಈಟಿಂಗ್ ಸೊ ವಿ ಆರ್ ಈಟಿಂಗ್ ವಿ ಆರ್ ಈಟಿಂಗ್ ಟು ನೈಟ್ ಸೊ ಟುನೈಟ್ ಅನ್ನೋದು ಟೈಮ್ ಪ್ರೇಸ್ ರೈಟ್ ಸೊ ಆ ವಿ ಆರ್ ಈಟಿಂಗ್ ಫುಡ್ ನಾವು ಅಂದರೆ ಇಟ್ ಈಸ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಸೊ ವಿ ಆರ್ ಈಟಿಂಗ್ ಟು ನೈಟ್ ಅಂದರೆ ಇವತ್ತು ರಾತ್ರಿ ನಾವು ಹೊರಗಡೆ ಊಟ ಮಾಡ್ತೀವಿ ಅಂತ ಹೇಳೋದಾದರೆ ಮ ಇವತ್ತು ರಾತ್ರಿ ನಾವು ಹೊರಗಡೆ ಊಟ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ ವಿಚ್ ಮೀನ್ಸ್ ಇಟ್ ಸೀಮ್ಸ್ ಟು ಬಿ ಸಿಂಪಲ್ ಐ ಮೀನ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಬಟ್ ಇಟ್ ಈಸ್ ನಾಟ್ ಇಟ್ ಈಸ್ ಸಿಂಪಲ್ ಫ್ಯೂಚರ್ ರೈಟ್ ಓಕೆ ಸೊ ನೋ ಐ ಆಮ್ ಕುಕಿಂಗ್ ಫಾಸ್ತಾ ಎಟ್ ಹೋಮ್ ಪಾಸ್ತಾ ಬದಲು ನೀವು ಏನಾದರೂ ಹಾಕೋಬೋದು ಐ ಆಮ್ ಕುಕಿಂಗ್ ರಾಗಿ ಮುದ್ದೆ ಆಟ್ ಹೋಮ್ ಐ ಆಮ್ ಕುಕಿಂಗ್ ಚಪಾತಿ ಐ ಆಮ್ ಕುಕಿಂಗ್ ರೈಸ್ ಆರ್ ಕ್ಯಾನ್ ಬಿ ಎನಿಥಿಂಗ್ ಡಿಡ್ ಯು ಬಾಯ್ಲ್ ದ ಮಿಲ್ಕ್ ಹಾಲು ಬಿಸಿ ಮಾಡಿದೆಯಾ ಯಸ್ ಐ ಮೀನ್ ಕುದಿಸಿದೆಯಾ ಬಿಸಿ ಅಲ್ಲ ಕಾಯಿಸಿದೆಯಾ ಎಸ್ ಇಟ್ಸ್ ಆಲ್ರೆಡಿ ಡನ್ ಸೊ ಇಟ್ ಡನ್ ಅಂದರೆ ಆಗೋಗಿದೆ ಮಾಡಲ್ ಆಗಿದೆ ಇಟ್ಸ್ ಆಲ್ರೆಡಿ ಡನ್ ಆಲ್ರೆಡಿ ಡನ್ ಡು ಆಲ್ರೆಡಿ ಡಿಡ್ ಅಂತಲ್ಲ ಆಲ್ರೆಡಿ ಡನ್ ಮಾಡಲ್ ಆಗಿದೆ ಕ್ಯಾನ್ ಯು ಸೆಟ್ ದ ಟೇಬಲ್ ಕ್ಯಾನ್ ಕುಡ್ ವಿಲ್ ವುಡ್ ಇವೆಲ್ಲ ನಿಮಗೆ ಮಾಡಲ್ ವರ್ಸ್ ಬರುತ್ತೆ ಬಟ್ ಸೆಂಟೆನ್ಸ್ ಸ್ವಲ್ಪ ತಿಳ್ಕೊಂಡಿರೋಣ ಫಸ್ಟು ಕ್ಯಾನ್ ಯು ಸೆಟ್ ದ ಟೇಬಲ್ ಟೇಬಲ್ ಸೆಟ್ ಮಾಡ್ತೀಯಾ ಓಕೆ ರೈಟ್ ಸೊ ಇದ್ರ ಮೀನಿಂಗ್ ಆಲ್ರೆಡಿ ಇದೆ ನಿಮಗೆ ನೀವು ನೋಡ್ಕೊಂಡ್ರೆ ಸಾಕು ನಾನು ಹೇಳೋ ಅವಶ್ಯಕತೆ ಇಲ್ಲ ಗಿವ್ ಮಿ ಎ ಮಿನೆಟ್ ನನಗೊಂದು ಇದು ಕೊಡು ಟೈಮ್ ಕೊಡು ಒಂದು ನಿಮಿಷ ಟೈಮ್ ಕೊಡು ಶುಡ್ ಇಲ್ಲಿ ನೋಡಿ ವಾಟ್ ಶುಡ್ ಐ ಕುಕ್ ಬೇಕು ಈ ಬೇಕು ಅಂತಿದೆಯಲ್ಲ ಅದೇ ಶುಡ್ ನಾನೇನು ಮಾಡಬೇಕು ನಾನೇನು ಅಡುಗೆ ಮಾಡಬೇಕು ಬೇಕು ಅಂದರೆ ವಾಂಟ್ ಅಂತಲೂ ಬೇಕುನೇ ಬಟ್ ಆ್ಯಸ್ ಅ ವರ್ಬ್ ಮಾಡೆಲ್ ವರ್ಬ್ ವಾಟ್ ಶುಡ್ ಐ ಸೊ ಇಲ್ಲಿ ಕುಕ್ ಇದೆಯಲ್ಲ ಕುಕ್ಕಿಗೆ ಸಪೋರ್ಟ್ ಮಾಡೋದು ಇದು ಶುಡ್ ಶುಡ್ ಐ ಕುಕ್ ಯಸ್ ಯು ಶುಡ್ ಕುಕ್ ಓಕೆ ಕುಕ್ಗಿಂತ ಮುಂಚೆ ಶುಡ್ ವುಡ್ ಬಂತು ಅಂದರೆ ಇಟ್ಸ್ ಅ ಮಾಡಲ್ ವರ್ಬ್ ಶುಡ್ ವುಡ್ ವಿಲ್ ಕ್ಯಾನ್ ಕುಡ್ ಮೇ ಮೈಟ್ ಮಸ್ಟ್ ಇವೆಲ್ಲ ಒಂದು ವರ್ಬ್ ಜೊತೆ ಸೇರಿದಾಗ ಇಟ್ ಮಾಡಿಫೈಸ್ ದ ಮೇಯ್ನ್ ವರ್ಬ್ ವಿಚ್ ವಿಚ್ ಇಸ್ ಕಾಲ್ಡ್ ಮಾಡಲ್ ವರ್ಬ್ ಓಕೆ ಹೌ ಅಬೌಟ್ ಮೇಕಿಂಗ್ ಸಮ್ ಬಿರಿಯಾನಿ ಸಿ ಹೌ ಅಬೌಟ್ ಅಂತ ಹೇಳ್ತೀವಲ್ವಾ ಹೌ ಅಬೌಟ್ ಅಂದರೆ ಇಲ್ಲಿ ಹೇಗಿರುತ್ತೆ ಬಿರಿಯಾನಿ ಮಾಡಿದ್ರೆ ಹೇಗಿರುತ್ತೆ ಹೌ ಅಬೌಟ್ ಹೌ ಅಬೌಟ್ ಯು ಹೌ ಬಟ್ ವಾಟ್ ಅಬೌಟ್ ಯೋರ್ಸ್ ಹೌ ಅಬೌಟ್ ಹೌ ಅಬೌಟ್ ಯು ಐ ಆಮ್ ಫೈನ್ ಹೌ ಅಬೌಟ್ ಯು ಅಂದರೆ ನೀವು ಹೇಗಿದ್ದೀರಾ ಸೊ ಇದು ಬಿರಿಯಾನಿ ಮಾಡಿದ್ರೆ ಹೇಗಿರುತ್ತೆ ಪಲಾವ್ ಮಾಡಿದ್ರೆ ಹೇಗಿರುತ್ತೆ ಚಿತ್ರಾನ್ನ ಮಾಡಿದ್ರೆ ಹೇಗಿರುತ್ತೆ ಸೊ ಅವರೇ ಕೇಳ್ತಾ ಇರೋದು ರೈಟ್ ಹೌ ಅಬೌಟ್ ಮೇಕಿಂಗ್ ಸಮ್ ಬಿರಿಯಾನಿ ವೇರ್ ಈಸ್ ದ ಸಾಲ್ಟ್ ಪೆಪ್ಪರ್ ಸಾಲ್ಟ್ ಪೆಪ್ಪರ್ ಓಕೆ ಅದು ಗೊದ್ ಇಟ್ ಈಸ್ ಇನ್ ದ ಸೆಕೆಂಡ್ ಶೆಲ್ಫ್ ಆಫ್ ದ ಪ್ಯಾಂಟ್ರಿ ಸೆಕೆಂಡ್ ಶೆಲ್ಫ್ ಅದ ಪ್ಯಾಂಟ್ರಿ ಅಂತ ಹೇಳಿದ್ರೆ ಅಡುಗೆಗೆ ಸಂಬಂಧಪಟ್ಟಿದ್ದು ಊಟಕ್ಕೆ ಸಂಬಂಧಪಟ್ಟಿದ್ದು ಕಬೋರ್ಡ್ಗಳು ಆರ್ ದೇರ್ ಎನಿ ಲೆಫ್ಟ್ ಓವರ್ಸ್ ಇನ್ ದ ಫ್ರಿಜ್ ಆರ್ ದೇರ್ ಆರ್ ದೇರ್ ಲೆಫ್ಟ್ ಓವರ್ಸ್ ಉಳಿದಿರುವುದು ಫ್ರಿಜ್ಜಲ್ಲಿ ಏನಾದರೂ ಊಟ ಉಳಿದಿರುವುದು ಇವೆಯಾ ಇವೆಯಾ ಆಗಬೇಕು ಇದೆಯಾ ಇವೆಯಾ ನಾವು ಕಾಮನ್ ಇವೆಯಾ ಅಂತ ಕಾಮನ್ ಕೇಳೋದೇ ಇಲ್ಲ ಇದೆಯಾ ಅಡುಗೆ ಊಟ ಏನಾದರೂ ಉಳಿದಿರೋದು ಇಟ್ಟಿರೋದು ಇದೆಯಾ ಓಕೆ ಸೊ ಆರ್ ದೇರ್ ಎನಿ ಇದು ನಿಮಗೆ ಆರ್ ದೇರ್ ಈಸ್ ದೇರ್ ಈ ದೇರ್ ಬಳಸಿ ದೇರ್ ಅನ್ನೋದನ್ನು ಸ್ಪೆಸಿಫಿಕ್ ಆಗಿ ನಾವು ಬೇರೆ ಫ್ರೇಜಸ್ಗೆ ಬಳಸ್ತೀವಿ ಅದು ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ ನಿಮಗೆ ಈಸ್ ದೇರ್ ಆರ್ ದೇರ್ ವಾಸ್ ದೇರ್ ವರ್ ದೇರ್ ಓಕೆ ಸೊ ದೇರ್ ಅಂದರೆ ಅಲ್ಲಿ ಅಂತ ಆಗುತ್ತೆ ಆರ್ ದೇರ್ ಎನಿ ಲೆಫ್ಟ್ ಓವರ್ಸ್ ಅಂದರೆ ಅನ್ನ ಐ ಮೀನ್ ಊಟ ಏನಾದರೂ ಉಳಿದಿರೋದು ಇದೆಯಾ ಸೊ ಆ ದೇರ್ ಯಾಕೆ ಅಲ್ಲಿ ದೇರ್ ಅಂದರೆ ಅಲ್ಲಿ ಅಂತ ಆಗುತ್ತೆ ಅಲ್ಲಿ ಎಲ್ಲಿ ನಾವು ಹೇಳ್ತಾ ಇದ್ದೀವಿ ಅಲ್ಲಿ ಆಗುತ್ತೆ ಆ ಮೀನಿಂಗ್ ಆಗುತ್ತೆ ಓಕೆ ಆರ್ ದೇರ್ ಈಸ್ ದೇರ್ ವರ್ ದೇರ್ ವಾಸ್ ದೇರ್ ಆಮೇಲೆ ವಿಲ್ ಬಿ ದೇರ್ ಇದೆಲ್ಲ ಬಂದೆ ನೋಡೋಣ ಎಸ್ ಇಲ್ಲಿ ಆನ್ಸರ್ ಅಲ್ಲಿ ನೋಡಿ ಎಸ್ ದೇರ್ ಸಮ್ ಕರಿ ದರ್ ಈಸ್ ಇಲ್ಲಿ ದೇರ್ಸ್ ಫಸ್ಟ್ ಆಫ್ ಇಫ್ ಅಂದರೆ ದೆರ್ ಈಸ್ ದೆರ್ ಈಸ್ ಸಮ್ ಕರಿ ಕರಿ ಅಂದರೆ ಸಾರು ಸಮ್ ಅಂದರೆ ಸ್ವಲ್ಪ ಸೊ ಎಸ್ ದರ್ ಸಮ್ ಕರಿ ಫ್ರಮ್ ಲಾಸ್ಟ್ ನೈಟ್ ಫ್ರಮ್ ಲಾಸ್ಟ್ ನೈಟ್ ಅಂದರೆ ಕಳೆದ ರಾತ್ರಿಯ ಕಳೆದ ರಾತ್ರಿಯ ಒಂದು ಕಳೆದ ರಾತ್ರಿಯ ಸಾರು ಉಳಿದಿದೆ ಹೌದು ನಿನ್ನೆ ರಾತ್ರಿಯೇ ಸ್ವಲ್ಪ ಸಾರು ಉಳಿದಿದೆ ಇದೆ ವಿ ಹ್ಯಾವ್ ಇನ್ ಅಫ್ ವೆಜಿಟೇಬಲ್ಸ್ ಇದು ಯಾವ ಟೆನ್ಸ್ ಇದು ಡೂ ವಿ ಹ್ಯಾವ್ ಇನ್ ವೆಜಿಟೇಬಲ್ಸ್ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಕ್ವೆಶನ್ ನಮಗೆ ಸಾಕಷ್ಟು ತರಕಾರಿ ಇವೆಯಾ ಓಕೆ ನೋ ವಿ ನೀಡ್ ಟು ಬೈ ಇಲ್ಲಿ ಟೂ ಆದಮೇಲೆ ನಾವು ಬೈ ಬಳಸ್ತೀವಿ ನೀಡ್ ನೀಡ್ ಅಂದರೆ ಅವಶ್ಯಕತೆ ಇದೆ ಟು ಬೈ ಟು ಆದ್ಮೇಲೆ ವಿ ಒನ್ ಬಳಸ್ಬೇಕು ಯಾವಾಗ್ಲೂ ಟೂ ಆದ್ಮೇಲೆ ವಿ ಒನ್ನೇ ಬಳಸಬೇಕು ಟು ಬೈ ಟು ಗೋ ಟು ಕಮ್ ಟು ಸೇ ಟು ಟೆಲ್ ಟು ಸ್ಪೀಕ್ ಟು ಆಸ್ಕ್ ಟು ಕಾಲ್ ಸೊ ಎಲ್ಲ ಟೂ ಆದಮೇಲೆ ವಿವರ್ನ ಬಳಸ್ಬೇಕು ಅದಕ್ಕೆ ನಾವು ಟು ಇನ್ಫಿನಿಟಿವ್ ಅಂತ ಹೇಳ್ತೀವಿ ಟು ಇನ್ಫಿನಿಟಿವ್ ದಟ್ಸ್ ನಾಟ್ ಎ ವರ್ಬ್ ಅದು ವರ್ಬ್ ಅಲ್ಲ ಟೂ ಮುಂದೆ ನಿಮಗೆ ವರ್ಬ್ ಬಂದರೆ ದಟ್ ಇಸ್ ನಾಟ್ ಎ ವರ್ಬ್ ಇಲ್ಲಿ ವಿ ನೀಡ್ ಟು ಬೈ ನೀಡ್ ಅನ್ನೋದು ಹಿಯರ್ ಇಟ್ಸ್ ಅ ವರ್ಬ್ ವಿ ನೀಡ್ ಟು ಬೈ ಸಮ್ ಕ್ಯಾರೆಟ್ಸ್ ಆ್ಯಂಡ್ ಟೊಮ್ಯಾಟೋಸ್ ಐ ಟೋಲ್ಡ್ ಯು ಟು ಕಾಲ್ ಮೀ ಸಿ ಟು ಕಾಲ್ ಐ ಟೋಲ್ಡ್ ಯು ಅದು ಮೇಯ್ನ್ ವರ್ಬ್ ಬಂದು ಟೋಲ್ಡ್ ಐ ಟೋಲ್ಡ್ ಯು ಟು ಕಾಲ್ ಮೀ ಸೊ ಕಾಲ್ ಅನ್ನೋದು ವರ್ಬ್ ಆಗಲ್ಲ ಕಾ ಅಂದರೆ ನಾನು ನಿನಗೆ ಕಾಲ್ ಮಾಡಲು ಹೇಳಿದೆ ನಾನು ನಿನಗೆ ಕರೆ ಮಾಡಲು ಹೇಳಿದೆ ಇದರಲ್ಲಿ ಕರ್ತೃಕರ್ಮ ಕ್ರಿಯಾಪದ ಯಾವುದು ನಾನು ನಿನಗೆ ಕರೆ ಮಾಡಲು ಹೇಳಿದೆ ಹ್ಞೂ ಏನನ್ನದು ನಾನು ನಿನಗೆ ಕರೆ ಮಾಡಲು ಹೇಳಿದೆ ಓಕೆ ನೆಕ್ಸ್ಟ್ ಬ್ರೇಕಾದ್ಮೇಲೆ ಕಂಟಿನ್ಯೂ ಮಾಡೋಣ